ಇಟ್ಟಿಗೆ ಇಟ್ಟಂಗೆ ಒಡೆದು, ಇಟ್ಟಿಗೆ ಕೆರೆ ಒಡೆದು ಕಟ್ಟೀತು ಹೊಸ ಸೂಳೆಕೆರೆಯ ಸುವಿ ಅಂತ ಹೇಳ್ಬಿಟ್ಟು ಇವತ್ತಿನ ಕಾಲದಲ್ಲಿ ಈಗ ಜನಪದೀಯರು ಈಗಲೂ ಕೂಡ ಅದನ್ನ ಹೇಳ್ತಾರೆ. ಮಣಿಕರತ್ನ ಭದ್ರೆ ಯಾರು? ಮಣಿಕರತ್ನ ಭದ್ರೆ ಸ್ವರ್ಗಾವತಿ ಪಟ್ಟಣದ ವೇಶ್ಯರ ಕೆರೆಯ ನಾಯಕಿ, ಮುಖಂಡೆ, ಆಕೆ ಪ್ರಮುಖಳು, ಆ ಒಂದು ಕೇರಿಯ ಪ್ರಮುಖಳು. ಸ್ವರ್ಗಾವತಿ ಪಟ್ಟಣದ ವಿಶೇಷವಾಗಿ ಸ್ವರ್ಗಾವತಿ ಪಟ್ಟಣದಲ್ಲಿ ಮುಳುಗಡೆ ಆದಂತಹ ಸಂದರ್ಭದಲ್ಲಿ ಮಣಿಕರತ್ನ ಭದ್ರೆಯ ಪಾತ್ರ ತುಂಬಾ ದೊಡ್ಡದು. ಅಗ್ಗಳಯದ ದೊರೆ ಉಗ್ರದಿಂದಾಳವ ಸ್ವರ್ಗಾವತಿ ಎಂಬ ಪಟ್ಟಣವ, ಹಿಂಗದೆ ಪಟ್ಟಣದ ದಾರಿ ಬೀದಿಗಳ ಅದರಂದವನೇನ ವರ್ಣಿಸುವೆ. ಪಟ್ಟಣ ಕೇರಿ ಗಟ್ಟಿನ ಕೇರಿ ಜವಳಿಯ ಒಟ್ಟಿ ಮಾರುವ ಮಳಿಗೆಗಳು, ಕಟ್ಟಿದ ಜಲ್ಲೆಯ ಕ್ರಯಕ್ಕೆ ಕೂಗುವ ಗಜಶೆಟ್ಟಿಯ ಕೇರಿ ಒಂದೆಸೆಯಳು. ಜಾಲಗಾರರ ಕೇರಿ, ಮೇಲೆ ಟಕ್ಕರ ಕೇರಿ, ಬಾಲೆ ಹೆಣ್ಣುಗಳ ಕೇರಿಗಳು, ಕಾಲಾಟದ ಕೇರಿ, ಮದ್ದಳೆ ಸಾಳಂಗ ಮೇಳದ ಕೇರಿ ಒಪ್ಪಿದವು. ಸೆಟ್ಟಿಕಾರರ ಕೇರಿ, ಕೊಟ್ಟಿಗೆಯರ ಕೇರಿ, ಪಟ್ಟೆಯ ಸೆಟ್ಟಿಯ ಕೇರಿ, ಕಟ್ಟಿ ಚೀಲ ಜನಿವಾರರ ಕೇರಿಯ ವಿಸ್ತಾರವನೇನು ಬಣ್ಣಿಸುವೆ. ಇಂತು ತಿಂತಿಣಿಯ ಸ್ವರ್ಗಾವತಿ ಪಟ್ಟಣದ ನಡುಮಧ್ಯದಲ್ಲಿ ಒಪ್ಪುತ್ತಿಹುದು ಇಂತಪ್ಪ ಗುಡಿಯ ಬಾಗಿಲ ಮುಂದೆ ಹರಿವಳು ಹರಿದ್ರಾವತಿ ಎಂಬ ಹೊಳೆಯು. ಸ್ನೇಹಿತರೆ, ಸ್ವರ್ಗಾವತಿ ಪಟ್ಟಣದಲ್ಲಿ ಏನೆಲ್ಲ ಇರಲಿಲ್ಲ ಅವತ್ತಿನ ಕಾಲದಲ್ಲಿ, ಎಲ್ಲದೂ ಕೂಡ ಇತ್ತು. ಸ್ವರ್ಗಾವತಿ ಪಟ್ಟಣದಲ್ಲಿ ಹತ್ತಾರು ಕೆರೆಗಳಿದ್ವು ಅವತ್ತಿನ ಕಾಲದಲ್ಲಿ. ಅದಕ್ಕೆ ಉಲ್ಲೇಖ ನಮಗೆ sulekere ಸಾಂಗತ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಸಿಗುತ್ತೆ. ಸ್ವರ್ಗಾವತಿ ಪಟ್ಟಣದಲ್ಲಿ ಉಪ್ಪಾರ ಕೇರಿ ಇತ್ತು, ಬಳೆಗಾರರ ಕೇರಿ ಇತ್ತು, ಹೂಗಾರರ ಕೇರಿ ಇತ್ತು, ಸೂಳೆಯರ ಕೇರಿ ಅಂತ ಸಪರೇಟ್ ಆಗಿತ್ತು, ನೇಕಾರರ ಕೇರಿ ಇತ್ತು, ಕಂಬಾರರ ಕೇರಿ ಇತ್ತು, ಚಮ್ಮಾರರ ಕೇರಿ ಇತ್ತು, ಕುಂಬಾರರ ಕೇರಿ ಇತ್ತು. ಇಟ್ಟಿಗೆ ಮಾಡೋ ಒಂದು ಸಪರೇಟ್ ಆಗಿರುತ್ತಂತ ಒಂದು ಪ್ರದೇಶನೇ ಇತ್ತು. ಅದನ್ನ ಇಟ್ಟಿಗೆ ಅಂತ ಕರೀತಾರೆ ಗ್ರಾಮ ಇವತ್ತಿನ ಕಾಲದಲ್ಲಿ. ಇಟ್ಟಿಗೆ ಇಟ್ಟಂಗೆ ಒಡೆದು, ಇಟ್ಟಿಗೆ ಕೆರೆ ಒಡೆದು ಕಟ್ಟೀತು ಹೊಸ ಸೂಳೆಕೆರೆಯ ಸುವಿ ಅಂತ ಹೇಳ್ಬಿಟ್ಟು ಇವತ್ತಿನ ಕಾಲದಲ್ಲಿ ಈಗ ಜನಪದೀಯರು ಈಗಲೂ ಕೂಡ ಅದನ್ನ ಹೇಳ್ತಾರೆ. ಎಷ್ಟು ಐತಿಹ್ಯವಾಗಿರ್ತಕ್ಕಂಥ ಸೂಳೆಕೆರೆಯ ಈ ಒಂದು ಪ್ರದೇಶ ಎಲ್ಲರೂ ನೋಡ್ಲೇಬೇಕಾದಂತ ಪ್ರದೇಶ ಇದು. ಆದ್ರೆ ಎಲ್ಲ ಕಾಲದಲ್ಲಿ ನೋಡಕ್ಕಾಗಲ್ಲ, ಬೇಸಿಗೆ ಕಾಲದಲ್ಲಿ ಮಾತ್ರ ಬಂದಿಲ್ಲಿ ನೋಡ್ಬೋದು, ನೀರ್ ಸರಿದಾಗ ಮಾತ್ರ ನೋಡ್ಬೋದು, ಬೇರೆ ಸ್ಥಳದಲ್ಲಿ ನೋಡಕ್ ಸಾಧ್ಯವಿಲ್ಲ, ಬೇರೆ ಕಾಲದಲ್ಲಿ ನೋಡಕ್ ಸಾಧ್ಯವಿಲ್ಲ. ಅದೇ ರೀತಿಯಾಗಿ ಈ ತರ ಅನೇಕ ಜನಪದೀಯರ ಕಥೆಗಳು, ಜನಪದ ಕವನಗಳು, ಜನಪದರು ಕಟ್ಟಿರಂತ ಅನೇಕ ನುಡಿಗಳಲ್ಲಿ, ನುಡಿಮುತ್ತುಗಳಲ್ಲಿ ಸೂಳೆಕೆರೆಯನ್ನು ತುಂಬಾ ಸ್ಪಷ್ಟವಾಗಿ ವರ್ಣನೆ ಮಾಡಿರೋಂಥದ್ದು. ಅವತ್ತಿನ ಕಾಲದಲ್ಲಿ ಸ್ವರ್ಗಾವತಿ ಪಟ್ಟಣ ಯಾವ ರೀತಿಯಾಗಿ ವೈಭವೋಪೇತವಾಗಿ ತನ್ನ ಅಸ್ತಿತ್ವನ ಪಡ್ಕೊಂಡಿತ್ತು ಅನ್ನೋದನ್ನ ಅವತ್ತಿನ ಕಾಲದಲ್ಲಿ ತಿಳ್ಕೋಬಹುದು ಸ್ನೇಹಿತರೆ. ತುಂಬಾ ವ್ಯವಸ್ಥೆಗಿದ್ದಂತ ನಾಡಿದು. ಈ ಒಂದು ನಗರವಾದ ವೈಭವವನ್ನು ತಿಳ್ಕೊಬೇಕಂತ ಹೇಳಿದ್ರೆ sulekere ಸಾಂಗತ್ಯವನ್ನು ನೀವು ನೋಡಿದ್ದೇ ಆದ್ರೆ, sulekere ಸಾಂಗತ್ಯವನ್ನು ಓದಿದ್ದೇ ಆದ್ರೆ, ಸಿದ್ದೇಶ್ವರ ಚರಿತ್ರೆ ಓದಿದ್ದೇ ಆದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ನೋಡ್ತಿರೋಂಥದ್ದು ಕುಂಬಾರ ಗುಂಡಿ ಅಥವಾ ಕುಂಬಾರ ಕೆರೆ ಅಂತ ಕರಿತೀವಿ. ಕುಂಬಾರ ತುಂಬಾ ಜನ ವಾಸ ಮಾಡ್ತಿದ್ದಂತ ಪ್ರದೇಶ. ಆಯಾಯ ಅವು ಯಾರ್ಯಾರು ಯಾವ ಕಸುಬುಗಳನ್ನ ಮಾಡ್ತಾ ಇದ್ರು, ಯಾವ್ಯಾವ ಕೆಲಸವನ್ನು ಮಾಡ್ತಾ ಇದ್ರು, ಕೆಲಸಕ್ಕೆ ಮತ್ತೆ ವೃತ್ತಿಗೆ ಅನುಗುಣವಾಗಿ ಇಲ್ಲಿ ಕೇರಿಗಳನ್ನ ವಿಂಗಡಣೆ ಮಾಡ್ತಾ ಇದ್ರು. ಆ ವಿಂಗಡಣೆ ಮಾಡೋಂಥ ಕೇರಿಯ ಒಂದು ಭಾಗ ಕುಂಬಾರರ ಕೇರಿ. ಅದಕ್ಕೆ ಸಾಕ್ಷಿ ಏನಂತ ಹೇಳಿದ್ರೆ ಇಲ್ಲಿ ಸುಟ್ಟು ಬಿದ್ದಂತಹ ಮಣ್ಣು, ಮಡಕೆ ಮತ್ತೆ ಕುಡಿಕೆಗಳ ಚೂರು. ಇತಿಹಾಸದ ಯಾವ ಕಾಲಘಟ್ಟಕ್ಕೆ ಹೋದ್ರೂ ಅಷ್ಟೇನೆ, ಇತಿಹಾಸ ಅಂತ ಹೇಳಿದಾಗ ಅಲ್ಲಿ ಮೂಲವಾಗಿ ಸಿಗಂತದ್ದು, ಗುರುತಿಸಬೇಕಾದಂಥದ್ದು ಮಡಕೆ ಮತ್ತೆ ಕುಡಿಕೆಗಳು ಮತ್ತೆ ಇಟ್ಟಿಗೆಗಳು. ಇವು ಇತಿಹಾಸದ ಕಾಲಗರ್ಭವನ್ನು ತಿಳಿಸುತ್ತೆ. ಜನವಸತಿ ಪ್ರದೇಶಕ್ಕೆ ಸಾಕ್ಷಿ ಎಂಬಂತೆ ಮಡಕೆ ಕುಡಿಕೆಗಳು ಸಾಕ್ಷಿ ನಿಲ್ತವೆ. ಅದೇ ರೀತಿಯಾಗಿ ನೋಡಿ, ಇಲ್ಲಿ ನೀವು ನೋಡದೆ ಅಂತದ್ದು ಕುಂಬಾರರ ಕೇರಿ. ಸಾಕಷ್ಟು ಮಡಕೆ ಕುಡಿಕೆಗಳನ್ನ ಮಾಡ್ತಾ ಇದ್ರಿ ಇಲ್ಲಿ. ನೀವು ಇಲ್ಲಿ ಕಾಲಿಟ್ ಕಡೆ ನಿಮಗೆ ಮಡಕೆ ಕುಡಿಕೆಗಳ ಚೂರುಗಳೇ ಕಾಣ್ತವೆ, ನಿಮಗೆ ಸಂಪೂರ್ಣ ಚೂರುಗಳು ಕಾಣ್ತವೆ. ನೋಡಿ, ಇಲ್ಲಿ ನೋಡ್ಬೋದು ನೀವು, ಕಪ್ಪು ಬಣ್ಣದ ಮಡಕೆಗಳು ಸಾಕಷ್ಟಿದೆ ಇಲ್ಲಿ. ಕಪ್ಪು ಬಣ್ಣದ ಮಡಕೆಗಳು, ಕೇಸರಿ ಬಣ್ಣದ ಮಡಕೆಗಳು ಎಷ್ಟು ಉತ್ಕೃಷ್ಟವಾಗಿದೆ ಅಂತ ಹೇಳಿದ್ರೆ, ನಾನು ಹಿಡಿದಿರೋಂತ ಈ ಒಂದು ಏನಿದೆ ಮಡಕೆಗಳು ಚೂರು, ಇದು ಅಜ ಸುಮಾರು 800-900 ವರ್ಷಗಳ ಹಿಂದಿನ ಪಳೆಯುಳಿಕೆ ಇದು. ಆವತ್ತಿನ ಕಾಲದ ಜನಗಳು ಉಪಯೋಗಿಸಿರಂತಹ ಮಡಕೆಗಳ ಚೂರು ನನ್ನ ಕೈಲಿದೆ. ಇದು ಇಲ್ಲಿ ಸ್ವರ್ಗಾವತಿ ಪಟ್ಟಣ ಇತ್ತು ಅನ್ಲಿಕ್ಕೆ ನಿಮಗೆ ಸಾಕ್ಷಿಯಾಗಿ ನಿಲ್ಲುತ್ತೆ ಸ್ನೇಹಿತರೆ. ಬನ್ನಿ ಮುಂದೆ ಹೋಗೋಣ. ನೀವೀಗ ನೋಡ್ಬೋದು ಸ್ನೇಹಿತರೆ, ಈ ಪ್ರದೇಶ ಇಟ್ಟಿಗೆಗಳನ್ನ ಕೂಡ ಮಾಡ್ತಿದ್ರು ಅನ್ಲಿಕ್ಕೆ ಸಾಕ್ಷಿ ಸಾಕಷ್ಟು ಸುಟ್ಟಂತ ಇಟ್ಟಿಗೆ. ಅಂದ್ರೆ ಈ ಇಟ್ಟಿಗೆಯನ್ನ ಯಾವ ಪ್ರಮಾಣದಲ್ಲಿ ಸುಡಬೇಕು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸುಟ್ಟಂತ ಇಟ್ಟಿಗೆಗಳು ನಮಗೆ ಇಲ್ಲಿ ಕಾಣಸಿಗ್ತಾ ಹೋಗ್ತವೆ. ವೇಸ್ಟ್ ಆಗಿರೋ ಇಟ್ಟಿಗೆಗಳು ಇಲ್ಲಿ ಎಸ್ತೋಗಿರೋಂಥ ಅವತ್ತಿನ ಕಾಲದಲ್ಲಿ ಎಸ್ತಿರೋಂಥದ್ದು ಇಲ್ಲಿ ಸಿಗುತ್ತೆ. ಇಲ್ಲಿ ನೀವು ಮುಟ್ಟಿದ ಕಡೆ ಎಲ್ಲ ಮಣ್ಣೆದಳತ್ತೆ ಬೂದಿ. ಸ್ನೇಹಿತರೆ, ನೀವು ಇಲ್ಲಿ ಬಂದು ನೋಡಿದ್ದೆ ಆದ್ರೆ ಇದು ಸಂಪೂರ್ಣವಾಗಿ ಬೂದಿ ಇರೋಂಥದ್ದು ಇದೆಲ್ಲ. ಅಷ್ಟು ಬೂದಿ ತುಂಬಿದ ಪ್ರದೇಶ. ಅವತ್ತಿನ ಕಾಲದಲ್ಲಿ ಇಟ್ಟಿಗೆ ಬಟ್ಟಿ ಇತ್ತು ಅಂತ ಹೇಳ್ತಾರೆ ಜನಗಳು. ನೋಡ್ಬೋದು ಸ್ನೇಹಿತರೆ, ಸಂಪೂರ್ಣವಾಗಿ ಮಡಕೆ ಕುಡಕೆಗಳೇ ತುಂಬಿರೋ ಅಂತ ಒಂದು ಪ್ರದೇಶ. ನೀವು ಕಾಲಿಟ್ ಕಡೆ ನಿಮಗೆ ಮಡಕೆಗಳು ಸಿಗುತ್ತೆ, ಕುಡಿಕೆಗಳು ಸಿಗುತ್ತೆ. ಆವತ್ತಿನ ಸ್ವರ್ಗಾವತಿ ಪಟ್ಟಣದಲ್ಲಿ ಕಟ್ಟಡಗಳಿಗೆ ಬಳಸಿರಬಹುದಾಗಿದ್ದಂತಹ ಇಟ್ಟಿಗೆಗಳ ಪೂರ್ಣ ಪ್ರಮಾಣದ ಇಟ್ಟಿಗೆಗಳು ನಮಗೆ ಸಿಗ್ತವೆ ಇಲ್ಲಿ. ಆ ಸೈಜ್ ನೀವು ನೋಡಿದ್ದೆ ಆದ್ರೆ ಈಗಿನ ಕಾಲದಲ್ಲಿ ಆ ಸೈಜ್ಗಳಿಲ್ಲ. ಬನ್ನಿ ತೋರಿಸ್ತೀನಿ.
ಸ್ನೇಹಿತರೆ, ನೀವೀಗ ನೋಡ್ತಿರೋಂಥದ್ದು ಸ್ವರ್ಗಾವತಿ ಪಟ್ಟಣದಲ್ಲಿ, ಸ್ವರ್ಗಾವತಿ ಪಟ್ಟಣವನ್ನು ನಿರ್ಮಿಸಬೇಕಾದ್ರೆ ಮನೆಗಳಿಗೆ ಬಳಸಿರಬಹುದಾದಂತಹ ಇಟ್ಟಿಗೆಗಳು. ಒಂದು ಅಡಿ ಒಂದು ಅಡಿ ಸ್ಕ್ವೇರ್ ಇದೆ ಇದು. 1 ಫೀಟ್ 1 ಫೀಟ್ ಸ್ಕ್ವೇರ್ ಶೇಪ್ ಅಲ್ಲಿ 3 ಇಂಚಿನ ಗಾತ್ರದ ಇಟ್ಟಿಗೆಗಳು. ಅದೆಷ್ಟು ಉತ್ಕೃಷ್ಟವಾಗಿದೆ ಅಂತ ಹೇಳಿದ್ರೆ 800-900 ವರ್ಷಗಳ ಕಾಲ ನೀರಲ್ಲೇನೆ ನೆಂದ್ಬಿಟ್ಟು ನೀರಲ್ಲೇ 800 ಬಹಳ ವಜೆ ಆಗ್ತೈತಿ. 800-900 ವರ್ಷಗಳ ಹಿಂದಿನಿಂದಲೂ ಕೂಡ ನೀರಲ್ಲೇ ಇರೋಂಥ ಇಟ್ಟಿಗೆಗಳು ಇವತ್ತು ಕೂಡ ಎಷ್ಟು ಸುಭದ್ರವಾಗಿದಾವ್ರಿ, ಎಷ್ಟು ಉತ್ಕೃಷ್ಟವಾಗಿದಾವೆ. ಸ್ನೇಹಿತರೆ, ಇಲ್ಲಿ ಒಂದು ಅಗಸನ ಕಟ್ಟೆ ಅಂತ ಇತ್ತು ಅಂತ ಹೇಳ್ತಾರೆ. ಆದ್ರೆ ಅಗಸನ ಕಟ್ಟೆ ಸ್ವಲ್ಪ ನೀರಲ್ಲಿ ಮುಳುಗೋಗಿದೆ ಅಂತ ಹೇಳ್ತಾರೆ, ನಮಗೆ ಕಾಣ ಸಿಗಲ್ಲ. ಅಗಸನ ಕಟ್ಟೆ ಇದ್ದಂತ ಜಾಗ ಆ ಭಾಗ ಅಂತ ಹೇಳ್ತಾರೆ. ಸ್ನೇಹಿತರೆ, ಸ್ವರ್ಗಾವತಿ ಪಟ್ಟಣದ ಸಂಪೂರ್ಣ ಭಾಗವು ಒಂದು ಭಾಗವಾದರೆ ಈ ಸ್ವರ್ಗಾವತಿ ಪಟ್ಟಣದಲ್ಲಿ ಒಬ್ಬ ವಿಶೇಷವಾದಂತ ಒಂದು ಕಥಾಹಂದರ ಇದೆ. ಚಾರಿತ್ರಿಕವಾಗಿ ಇದು ಒಂದು ಭಾಗದಲ್ಲಿ ತುಂಬಾ ಪ್ರಾಮುಖ್ಯತೆ ಪಡೆದ್ರು ಕೂಡ, ಚಾರಿತ್ರಿಕವಾಗಿದ್ರು ಕೂಡ ಇದನ್ನ ಪೌರಾಣಿಕವಾಗಿ ಒಂದಿಷ್ಟು ರೂಪವನ್ನು ಕೊಟ್ಟಿದ್ದಾರೆ. ಅದು ನಾವಿಲ್ಲಿ ತುಂಬಾ ಪ್ರಶಂಸೆನೆ ಪಡಲೇಬೇಕು. ಈ ಒಂದು ಪ್ರದೇಶದಲ್ಲಿ, ಈ ಒಂದು ಸ್ವರ್ಗಾವತಿ ಪಟ್ಟಣದಲ್ಲಿ ಬಹಳ ಮುಖ್ಯವಾಗಿ ಹೇಳ್ಬೇಕಾಗಿರಂತ ಎಲ್ಲಾ ಕೆರೆಗಳು ಕೂಡ ನಾನು ನಿಮಗೆ ಹೇಳಿದೆ. ನಮಗೆ ಸಿಕ್ಕಂತ ಮಾಹಿತಿ ಪ್ರಕಾರವಾಗಿ ಎಲ್ಲಾ ಕೆರೆಗಳು ನಾನು ನಿಮಗೆ ಹೇಳಿದ್ದೇನೆ. ಆದ್ರೆ ಬಹುಮುಖ್ಯವಾಗಿ ಸೂಳೆಯರ ಕೇರಿ ಅಂತ ಹೇಳ್ಬಿಟ್ಟು ವೇಶ್ಯರ ಕೇರಿ ಅದೊಂದು ಪ್ರತ್ಯೇಕವಾಗಿತ್ತು ಇಲ್ಲಿ ಈ ಭಾಗದಲ್ಲಿ ಅಂತ ಹೇಳಿ ಸ್ಥಳೀಯರು ಹೇಳ್ತಾರೆ. ಆ ಭಾಗದಲ್ಲಿ ಸೂಳೆಯರ ಕೇರಿ ಇತ್ತು, ವೇಶ್ಯರ ಕೇರಿ ಇತ್ತು ಅಂತ ಹೇಳ್ತಾರೆ. ಸ್ವರ್ಗಾವತಿ ಪಟ್ಟಣವನ್ನ ನಾವು ಉಲ್ಲೇಖ ಮಾಡಿದ್ದೆ ಆದ್ರೆ ಮಣಿಕಭದ್ರೆ, ಮಣಿಕರತ್ನ ಭದ್ರೆ, ಮಣಿಕರತ್ನ ಭದ್ರೆ ಯಾರು? ಮಣಿಕರತ್ನ ಭದ್ರೆ ಸ್ವರ್ಗಾವತಿ ಪಟ್ಟಣದ ವೇಶ್ಯರ ಕೇರಿಯ ನಾಯಕಿ, ಮುಖಂಡೆ, ಆಕೆ ಪ್ರಮುಖಳು, ಆ ಒಂದು ಕೇರಿಯ ಪ್ರಮುಖಳು. ಸ್ವರ್ಗಾವತಿ ಪಟ್ಟಣದ ವಿಶೇಷವಾಗಿ ಸ್ವರ್ಗಾವತಿ ಪಟ್ಟಣದಲ್ಲಿ ಮುಳುಗಡೆ ಆದಂತಹ ಸಂದರ್ಭದಲ್ಲಿ ಮಣಿಕರತ್ನ ಭದ್ರೆಯ ಪಾತ್ರ ತುಂಬಾ ದೊಡ್ಡದು. ಇವತ್ತು ನಾವು sulekere ಅಂತ ಹೇಳ್ತೀವಲ್ಲ, sulekere ಅಂತ ಏನಕ್ಕೆ ಬಂತು? ಕೆಲವು ಜನ ನಾವು ತಿಳಿದ ಮಟ್ಟಿಗೆ ಸೂಳೆ ಕಟ್ಟದ ಕೆರೆ sulekere, ಕೆಲವು ಪದಭಾಷೆಯನ್ನು ಬಳಸಬೇಕಾದ್ರೆ ಸ್ವಲ್ಪ ನಮಗೆ ಮನಸ್ಸು ನೋವಾಗುತ್ತೆ. ಆದರೆ ನಾವಿಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಮತ್ತೆ sulekere ಅಂತ ಹೇಳಿದ್ರೆ ಬೇರೆ ಯಾವ ಭಾವನೆ ಕೂಡ ಬರಲ್ಲ ನಮಗಿಲ್ಲಿ. ಯಾಕೆ ಅಂತ ಹೇಳಿದ್ರೆ sulekere ಅಂತ ಹೇಳಿದ್ರೆ ದೈವೀಕೃತವಾಗಿ ಒಂದು ಪವಿತ್ರವಾದ ಸ್ಥಳ ನಮಗೆ. ಆ ಹೆಸರನ್ನು ಹೇಳ್ಬೇಕಂತ ಹೇಳಿ ನಮಗೆ ತುಂಬಾ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಅದೇ ಒಂದು ನಾಡಲ್ಲಿ ಬೆಳೆದವರು ಈ ಎಲ್ಲ ಇರ್ತಕ್ಕಂಥ ಸ್ಥಳೀಯರಲ್ಲಿ ಕೂಡ ದೇವರ ಸಮಾನವಾಗಿ ಕಾಣುವಂಥದ್ದು sulekere. ಈ sulekere ಅಂತ ಹೆಸರು ಬರ್ಲಿಕ್ಕೆ ಏನ್ ಕಾರಣ?
ಕೆರೆ ಸಂಪೂರ್ಣವಾಗಿ ಈ ಒಂದು ನಗರವನ್ನು ಆಹುತಿ ತಗೊಳ್ತಾ ಬರ್ತಾ ಇರುತ್ತೆ. ಆ ಬರಂತ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಮುಳುಗಂತದ್ದು ಸೂಳೆಯರ ಕೇರಿ. ವೇಶ್ಯರ ಕೇಳಿ ಮುಳುಗ್ತಾ ಬರುತ್ತೆ, ನೀರ್ ಹತ್ರ ಬಂದ್ಬಿಡುತ್ತೆ. ಆಗ ವೇಶ್ಯರ ಆ ಒಂದು ಕೇರಿಯ ಪ್ರಮುಖಳಾಗಿರ್ತಕ್ಕಂಥ ಮಣಿಕರತ್ನ ಭದ್ರೆ ಹತ್ರ ಬರ್ತಾರೆ. ಬಂದು ಕೇಳ್ತಾರೆ, ಕೆರೆ ಮುಳುಗುತ್ತೆ, ನೀವು ಬೇರೆ ಕಡೆ ಹೋಗ್ರಿ, ನಿಮಗೆ ಬೇಕಾದ ಪರಿಹಾರ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ಆಕೆ ಯಾವುದೇ ಕಾರಣಕ್ಕೆ ಒಪ್ಪೋದಿಲ್ಲ. ಅವರು ಕೊಡುವ ಪರಿಹಾರ ದನ ಕನಕಾದಿಗಳನ್ನ ಬದಲಾಗಿ ಆಕೆ, ನೀವು ಕಟ್ಟಂತ ಕೆರೆಗೆ ನಾವೆಲ್ಲ ವಾಸ ಮಾಡ್ತಿರ್ತಕ್ಕಂಥ ಈ ಒಂದು ಪ್ರದೇಶ ಮುಳುಗಡೆ ಆಗ್ತದೆ, ಅದರ ಸವಿ ನೆನಪಿಗೆ, ಅದರ ನೆನಪಿಗಾಗಿ, ಆ ಒಂದು ನೆನಪಿಗಾಗಿ sulekere ಅಂತ ಪದನಾಮ ಮಾಡ್ರಿ ಅಂತ ಹೇಳ್ತಾಳೆ ಆಕೆ. sulekere ಅಂತ ಹೆಸರಿಡ್ರಿ ಅಂತ ಹೇಳ್ತಾಳೆ ಆಕೆ. ಈ ಒಂದು ಕೆರೆಗೆ ನಮ್ಮ ಹೆಸರಿಡ್ರಿ ಅಂತ ಹೇಳ್ತಾಳೆ ಆಕೆ. ಆ ಉದ್ದೇಶದಿಂದ ಈ ಕೆರೆಯನ್ನ sulekere ಅಂತ ಹೇಳ್ಬಿಟ್ಟು ಕರೀತಾರೆ. ಕೆಲವು ಉಲ್ಲೇಖಗಳ ಪ್ರಕಾರವಾಗಿ ಸುಳಿ ಇದ್ದಂತ ಕೆರೆ, ಸುಳಿ ಇದ್ದಂತ ಕೆರೆ sulekere ಆಯಿತು ಅಂತ ಕೆಲವರು ಹೇಳ್ತಾರೆ. ಕೈಫಿಯತ್ತಿನ ಪ್ರಕಾರವಾಗಿ ಜನರಲ್ ಮೆಕೆಂಜಿ, ಸರ್ವೇಯರ್ ಜನರಲ್ ಮೆಕೆಂಜರ್ ಪ್ರಕಾರವಾಗಿ ಮಣಿಕರತ್ನ ಭದ್ರೆ ಇಟ್ಟಂತ ಹೆಸರೇ sulekere. ಮಣಿಕರತ್ನ ಭದ್ರೆ ಯಾರು? ಮಣಿಕರತ್ನ ಭದ್ರೆ ಪೌರಾಣಿಕವಾಗಿ ಹೇಳ್ಬೇಕಂತ ಹೇಳಿದ್ರೆ ಗಂಧರ್ವ ಕನ್ಯೆ ಶಾಪಕ್ಕೆ ಒಳಗಾಗಿ ಈ ಭೂಮಿಯಲ್ಲಿ ಅವತರಿಸ್ತಾಳೆ. ಆಕೆನ ಮಣಿಕರತ್ನ ಭದ್ರೆ ಅಂತ ಹೇಳ್ಬಿಟ್ಟು ಕರೀತಾರೆ. ಎಷ್ಟು ರೋಚಕ ಆಗಿದೆ ಅಲ್ವಾ? ಅದೆಷ್ಟು ಸತ್ಯ ಸಂಗತಿಗಳನ್ನ ಇವತ್ತು ಒಳಗಿಟ್ಕೊಂಡಿದೆ ಅಲ್ವಾ ಸ್ವರ್ಗಾವತಿ ಪಟ್ಟಣ. ನೀವೆಲ್ಲ ಬರ್ಬೇಕ್ರೆ ಸ್ವರ್ಗಾವತಿ ಪಟ್ಟಣಕ್ಕೆ. ಇಲ್ಲಿ ಬಂದೊಂದ್ಸಾರಿ ನೋಡಿದ್ದೆ ಆದ್ರೆ ನಿಮಗೊಂದು ಯಾವ್ದೋ ಲೋಕ ಕರ್ಕೊಂಡು ಹೋಗ್ಬಿಡುತ್ತೆ. ಈ ಒಂದು ಪಟ್ಟಣ ಆಳಿದಂತಹ ರಾಜ ವಿಕ್ರಮರಾಯ, ವಿಕ್ರಮರಾಯನ ಹೆಂಡತಿ ನೂತನ ದೇವಿ, ನೂತನ ದೇವಿಯ ಮಗಳು ಶಾಂತವ್ವೆ. ಇವ್ರಿಗೂ ಮಗ ಕೂಡ ಇರ್ತಾನೆ, ರಾಣವರಾಯ ಅಂತ ಹೇಳ್ಬಿಟ್ಟು, ಅವನು ದತ್ತುಪುತ್ರ. ಅದ್ ನಾನು ಮುಂದಿನ ಕಥೆಯಲ್ಲಿ ಹೇಳ್ತೀನಿ ನಾನು ನಿಮಗೆ.